ಬೆಂಗಳೂರಿಂದ ಮುರುಡೇಶ್ವರಕ್ಕಿರೋ ಬಸ್ಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಿದ್ದೇವೆ. ನಾವಿವತ್ತು KSRTC ಬಸ್ಗಳ ಬಗ್ಗೆ ಮಾಹಿತಿ ನೀಡುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ಖಾಸಗಿಯವರ ಬಸ್ಗಳ ಬಗ್ಗೆ ಕೂಡ ಮಾಹಿತಿ ನೀಡುತ್ತೇವೆ. ಈಗ ಸದ್ಯಕ್ಕೆ ನಾವು KSRTC ಅವರ ಬಸ್ಗಳ ಬಗ್ಗೆ ಮಾತ್ರ ಮಾಹಿತಿ ನೀಡ್ತಾ ಇದ್ದೇವೆ. ಮೊದಲಿಗೆ ಇದರ ಬಗ್ಗೆ ಎಲ್ಲ ನೋಡೋ ಮೊದಲು ನೀವು ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ಳಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಂಗಳೂರಿಂದ ಪ್ರತಿದಿನ ಮುರುಡೇಶ್ವರಕ್ಕೆ ಬಸ್ಗಳಿದ್ದಾವೆ, ರೈಲು ಕೂಡ ಇದೆ. ಇಲ್ಲಿ ನಾವು KSRTC ಅವರ ಬಸ್ಗಳು ಒಂದೊಂದಾಗಿ ನೋಡೋಣ. ಬೆಂಗಳೂರಿಂದ ಮುರುಡೇಶ್ವರಕ್ಕಿರೋ ಮೊದಲನೇ ಬಸ್ ನಾವು ನೋಡ್ತಾ ಇರೋದು ಅಂಬಾರಿ ಉತ್ಸವ ಬಸ್ ಇದಾಗಿದೆ. AC sleeper bus ಆಗಿರ್ತದೆ. AC sleeper bus ಇದು ಹಾಸನ, ಸಕಲೇಶ್ಪುರ ಈ ರೂಟಲ್ಲೇ ಹೋಗೋದು. ಹಾಸನ, ಸಕಲೇಶ್ಪುರ, ಮಂಗಳೂರು, ಉಡುಪಿ ಈ ರೂಟಲ್ಲೇ ಹೋಗೋದು ಇದು. ರಾತ್ರಿ 9:31 ಬೆಂಗಳೂರಿಂದ ಹೊರಡ್ತದೆ. ಬೆಳಿಗ್ಗೆ 8:15ಕ್ಕೆ ಹೋಗಿ ನೀವು ಮುರುಡೇಶ್ವರವನ್ನು ತಲುಪ್ತೀರಾ. ಇದರ ಟಿಕೆಟ್ ದರ AC bus ಆದ್ರಿಂದ, ಅಂಬಾರಿ ಉತ್ಸವ ಬಸ್ ಆದ್ರಿಂದ 1643 ರೂಪಾಯಿ ಆಗ್ತದೆ. ಅಂಬಾರಿ ಉತ್ಸವ ಬಸ್ ಆದ್ರಿಂದ ಈ ರೀತಿಯಲ್ಲಿ ಪ್ರೈಸ್ ಇದೆ. ಇನ್ನೊಂದು KSRTC ಅವರ ಬಸ್ ಇರೋದು AC sleeper bus ಇರೋದು, ನಾರ್ಮಲ್ AC sleeper bus ಇದೆ. ಇದು ಹಾಸನ, ಸಕಲೇಶ್ಪುರ, ಮಂಗಳೂರು ಈ ರೂಟಲ್ಲೇ ಹೋಗ್ತದೆ. ಈ ರೂಟಲ್ಲೇ ಹೋಗೋದು ಇದು. ರಾತ್ರಿ 8:15 ಬೆಂಗಳೂರಿನಿಂದ ಹೊರಡೋದು. ಬೆಳಿಗ್ಗೆ 6:45ಕ್ಕೆ ಹೋಗಿ ನೀವು ತಲುಪ್ತೀರಾ. 8:15ಕ್ಕೆ ಹೊರಟು ಬೆಳಿಗ್ಗೆ 6:45ಕ್ಕೆ ನೀವು ಹೋಗಿ ಮುರುಡೇಶ್ವರವನ್ನು ತಲುಪ್ತೀರಾ. 1452 ರೂಪಾಯಿ ಆಗಿರ್ತದೆ. AC sleeper bus ಆಗಿರ್ತದೆ ಇದು. ಇನ್ನೊಂದು ನಮೂನೆ ನೋಡ್ತಾ ಇರೋ KSRTC ಅವರ ಪಲ್ಲಕ್ಕಿ ಬಸ್ ಆಗಿದೆ ಇದು. ನಾನ್ AC sleeper bus ಇದು. ಶಿವಮೊಗ್ಗ, ಕೊಲ್ಲೂರು, ಭಟ್ಕಳ ಈ ರೂಟಲ್ಲಿ ಹೋಗ್ತದೆ ಇದು. ರಾತ್ರಿ 7:15ಕ್ಕೆ ಬೆಂಗಳೂರಿಂದ ಹೊರಡುತ್ತದೆ. ಬೆಳಿಗ್ಗೆ 7 ಗಂಟೆಗೆ ಹೋಗಿ ತಲುಪ್ತದೆ. ಇದು ಶಿವಮೊಗ್ಗ, ಕೊಲ್ಲೂರು, ಭಟ್ಕಳ ರೂಟಲ್ಲಿ ಹೋಗೋದ್ರಿಂದ ಈ ರೀತಿಯಲ್ಲಿ ಬಸ್ನ ವೇಳಾಪಟ್ಟಿ ಇದೆ. ರಾತ್ರಿ 7:15ಕ್ಕೆ ಹೊರಟು ಬೆಳಿಗ್ಗೆ 7 ಗಂಟೆಗೆ ಹೋಗಿ ನೀವು ಮುರುಡೇಶ್ವರವನ್ನು ತಲುಪ್ತೀರಾ. 1018 ರೂಪಾಯಿ ಆಗ್ತದೆ ಇದರ ಟಿಕೆಟ್ ದರ. ಇನ್ನೀಗ ನಾವು ಕರ್ನಾಟಕ ಸಾರಿಗೆ ಬಸ್ಸಲ್ಲಿ ನೋಡೋಣ. ನಿಮಗೆ ಕಡಿಮೆಯಲ್ಲಿ ಆಗಬೇಕಂತಿದ್ರೆ, ಬಸ್ಸಲ್ಲಿ ಹೋಗುವಾಗ ಕಡಿಮೆಯಲ್ಲಿ ಆಗಬೇಕಂತಿದ್ರೆ ನೀವು ಇದೇ ಬಸ್ಸಲ್ಲೇ ಹೋಗಬೇಕು. ಈ ಬಸ್ಸು ಬೆಳಿಗ್ಗೆ 7 ಗಂಟೆಗೆ ಇರ್ತದೆ. ಹೊರಟು ಸಂಜೆ 5:31 ನೀವು ಹೋಗಿ ತಲುಪ್ತೀರಾ. 548 ರೂಪಾಯಿ ಆಗ್ತದೆ. ಇದು ಸ್ಲೀಪರ್ ಬಸ್ ಅಲ್ಲ, ಇದು ಕರ್ನಾಟಕ ಸಾರಿಗೆ ನಾರ್ಮಲ್ ಬಸ್ ಆಗಿದೆ. ಸದ್ಯಕ್ಕೆ ಆನ್ಲೈನಲ್ಲಿ ಬುಕ್ಕಿಂಗ್ಗೆ ಈ ಎಲ್ಲ ಬಸ್ಗಳಿವೆ. ನಾವು ಇದನ್ನ KSRTC ಅವರ ಆ್ಯಪಲ್ಲಿ ಚೆಕ್ ಮಾಡಿ ಹೇಳಿರೋದು. ನೀವು ಕೂಡ ಅಲ್ಲೇ ಟಿಕೆಟ್ನ ಬುಕ್ ಮಾಡ್ಕೊಳ್ಬಹುದಾಗಿದೆ, ಅದೇ ಆ್ಯಪಲ್ಲೇ ಬುಕ್ ಮಾಡ್ಕೊಳ್ಬಹುದಾಗಿದೆ. ಇನ್ನೀಗ ರಿಟರ್ನ್ ಬರೋದ್ರ ಬಗ್ಗೆ ಕೂಡ ನೋಡಿ ಬಿಡೋಣ. ಮುರುಡೇಶ್ವರದಿಂದ ಬೆಂಗಳೂರಿಗೆ ಸೊ ಬಸ್ ಆದರೆ ರಾತ್ರಿ 8:05 ಹೊರಡ್ತದೆ ಅಲ್ಲಿಂದ. ಬೆಳಿಗ್ಗೆ 6:45ಕ್ಕೆ ಬಂದು ನೀವು ಬೆಂಗಳೂರನ್ನ ತಲುಪ್ತೀರಾ. ಟಿಕೆಟ್ ದರ ನೋಡ್ಬೋದು ನೀವು, 1810 ರೂಪಾಯಿ ಇದೆ. ಇನ್ನೊಂದೀಗ ನಾವು AC sleeper bus ಬಗ್ಗೆ ನೋಡೋಣ. AC sleeper bus normal AC sleeper bus ಆದರೆ ಸಂಜೆ 7:40ಕ್ಕೆ ಅಲ್ಲಿಂದ ಹೊರಡ್ತದೆ. ಬೆಳಿಗ್ಗೆ 5:30ಕ್ಕೆ ಬಂದು ಬೆಂಗಳೂರಿನ ತಲುಪ್ತೀರಾ ನೀವು. 1585 ರೂಪಾಯಿ ಟಿಕೆಟ್ ದರ ಇರ್ತದೆ ಇದಕ್ಕಾದರೆ. ಇನ್ನೊಂದು ಪಲ್ಲಕ್ಕಿ ಬಸ್ಸು, ಇದಾದರೆ 1112 ರೂಪಾಯಿ ಆಗ್ತದೆ. ಇದು ನಾನ್ AC sleeper bus ಆಗಿದೆ. ರಾತ್ರಿ 7:15 ಹೊರಡ್ತದೆ. ಬೆಳಿಗ್ಗೆ 6:30ಕ್ಕೆ ಬಂದು ನೀವು ಬೆಂಗಳೂರಿನ ರೀಚ್ ಆಗ್ತೀರಾ. ಈ ರೀತಿಯಲ್ಲಿ ಇದರ ವೇಳಾಪಟ್ಟಿ ಇರಲಿದೆ. ನೀವು ಮುರುಡೇಶ್ವರಕ್ಕೆ ಹೋಗೋದಾದರೆ ಈ ರೀತಿಯಲ್ಲಿ ಈ ಬಸ್ಗಳ ಮೂಲಕ ಹೋಗಿ ಬರ್ಬೋದಾಗಿದೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.